ಹಾಯ್ ಫ್ರೆಂಡ್ಸ್, ಮಕ್ಕಳಿಗೆ ಈ ಥರ ನಾವು ಖುಷಿ ಪಡಿಸೋಕ್ಕೆ ಏನೆಲ್ಲ ಮಾಡಿದೀವಿ, ಇದು ಕಿರೀಟವನ್ನು ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಈ ಕಿರೀಟವನ್ನು ನಾವು ಹೇಗೆಲ್ಲ ಮಾಡಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಸ್ಕೂಲಲ್ಲಿ ಅಥವಾ ಮನೆಯಲ್ಲಿ ಅಥವಾ ನಿಮ್ಮ ಮಕ್ಕಳ ಯಾವುದೇ ಫಂಕ್ಷನ್ಗಳಲ್ಲಿ ನೀವು ಕಿರೀಟಗಳನ್ನು ರೆಡಿ ಮಾಡ್ಕೋಬೇಕು ಅಂತಂದ್ರೆ ನಾನಿವಾಗ ನಿಮ್ಮ ಕಿರೀಟಗಳನ್ನು ಯಾವ ರೀತಿ ಮಾಡಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಬಟ್ ನೀವು ಕಲರ್ ಶೀಟ್ ಪೇಪರನ್ನು ಯೂಸ್ ಮಾಡ್ಬೋದು. ಬಟ್ ನಾನು ಕಲರ್ ಶೀಟ್ ಪೇಪರ್ ಇಲ್ಲದ ಕಾರಣ ನಾನು ನ್ಯೂಸ್ ಪೇಪರನ್ನು ತೊಗೊಂಡು ನಾನು ಕಿರೀಟ ಮಾಡೋದನ್ನು ಹೇಳ್ಕೊಡ್ತೀನಿ ನಿಮಗೆ. ಕಿರೀಟ ಅಂತಂದ್ರೆ ನಾವು ಇವತ್ತು ನಿಮ್ಗೆ ಮಾರ್ಕೆಟಲ್ಲಿ ಅಥವಾ ಅಂಗಡಿಯಲ್ಲಿ ತೊಗೋಬೇಕಂತಂದ್ರೆ 50ರಿಂದ 100 ಅಂತೂ ತೊಗೊಂಡೇ ತೊಗೋತಾರೆ. ಆಮೇಲೆ ಅದಕ್ಕೆ ಡೆಕೋರೇಷನ್ ಕೂಡ ನಾವು ಮನೆಯಲ್ಲಿನೇ ಮಾಡ್ಕೋಬೋದು. ಯಾಕೆ ಹೆಂಗೆ ಡೆಕೋರೇಷನ್ ಮಾಡ್ಕೋಬೇಕಂದ್ರೆ ಕಲರ್ ಶೀಟ್ ಇದ್ದಾಗ ಯೆಲ್ಲೋ ಕಲರ್, ಪಿಂಕ್, ರೆಡ್ ಈ ಥರ ಇದ್ದಾಗ ನಾವು ಸಾರಿಗಳಿಗೆ, ಬ್ಲೌಸ್ಗಳಿಗೆ ಮಣಿಗಳನ್ನು ತಂದಿರ್ತೀವಿ. ಅಥವಾ ನಾವು ವೇಸ್ಟ್ ಆಗಿರುವಂಥ ಸಾರಿಗಳು, ಬ್ಲೌಸ್ಗಳ ಅದಕ್ಕೆ ನಾವು ಸ್ಟಿಚ್ ಮಾಡಿಸಿದಾಗ ಕಲರ್ ಡೆಕೋರೇಷನಲ್ಲಿ ಬಂದಿರ್ತದೆ ಸೀರೆಗಳು. ಹಂಗಾಗಿ ಅವು ಬಿಚ್ಚಿದ್ದ ಮಣಿಗಳನ್ನು ಅಥವಾ ನಾವು ಇಯರಿಂಗ್, ವೇಸ್ಟ್ ಇಯರಿಂಗ್ ಅಂತ ಇರುತ್ತೆ, ಆ ವೇಸ್ಟ್ ಇಯರಿಂಗನ್ನು ನಾವು ಆ ಇಯರಿಂಗನಿಂದನೂ ಕೂಡ ನಾವು ಕಿರೀಟವನ್ನು ನಾವು ಡೆಕೋರೇಟ್ ಮಾಡ್ಕೋಬೇಕು. ಇವಾಗ ನಾ ಯಾವ ರೀತಿ ಮಾಡ್ಬೇಕನ್ನೋದನ್ನು ನಿಮಗೆ ತೋರಿಸ್ತೀನಿ. ಈ ಥರ ಡಬಲ್ ಇರೋವಂಥದ್ದು ನ್ಯೂಸ್ ಪೇಪರನ್ನು ತೊಗೋಬೇಕು. ನಾನು ಈ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ನ್ಯೂಸ್ ಪೇಪರ್ ಇರ್ತದೆ. ನಾವು ಹಿಂಗೆ ಮಡಚ್ಕೋಬೇಕು. ಇದು ಮಡಚ್ಕೊಂಡು ಮಡಚ್ಕೊಂಡು ಇದು ಈ ಸೈಡಲ್ಲಿ ಈ ಥರ ಇರಬೇಕು. ಓಪನ್ ಮಾಡೋದು ಈ ಸೈಡ್ ಇರಬೇಕು. ಇದು ಓಪನ್ ಮಾಡೋದು ಈ ಸೈಡ್ ಇದ್ದಾಗ ನಾವು ಇದೇನು ಮಾಡಬೇಕು, ಇಲ್ಲಿ ಮಿಡಲಲ್ಲಿ ಪಾರ್ಟಿಷನ್ ಆಗಿರ್ತದೆ, ಹಾಫ್ ಆಗಿರ್ತದೆ. ಇದರಲ್ಲಿ ನಾವು ಈ ಥರ ಮಡಚ್ಕೋಬೇಕು, ಈ ಥರ ಮಡಚ್ಕೋಬೇಕಿದು. ಇದು ಒಂದು ಸೈಡ್ ಮಡಿಸ್ಕೊಂಡಿವಿ. ಇದೇ ಥರನೇ ಅಂದ್ರೆ ನಾವು ಹಿಂಗೆ ಮಡಿಸ್ಕೊಳ್ಬಾರ್ದು, ಈ ಲೈನಲ್ಲಿನೇ ಇದು ಕರೆಕ್ಟಾಗಿ ಬಂದಿರಬೇಕು. ಈ ಥರ ಮಡಿಸ್ಕೋಬೇಕು. ನಂತರ ಈ ಸೈಡ್ ಕೂಡ ಈ ಸೈಡ್ನು ಕರೆಕ್ಟಾಗಿ, ಎರಡು ಕರೆಕ್ಟಾಗಿ ಬರೋ ಥರ ಈ ಸೈಡನ್ನು ಕರೆಕ್ಟಾಗಿ ಮಡಿಸ್ಕೋಬೇಕು. ಮಕ್ಕಳಿಗೂ ಎಂಟರ್ಟೈನ್ಮೆಂಟ್ ಅನ್ನಿಸ್ತದ, ಖುಷಿ ಅನ್ನಿಸ್ತದ. ಆಮೇಲೆ ಎಲ್ಲ ಮಕ್ಕಳಿಗೆ ನಾವು ಕಿರೀಟಗಳನ್ನು ಹಾಕಿದೀವಿ ಅಂತಂದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತದೆ. ಆಯಿತಾ? ಇವೆರಡು ಈ ಥರ ನಾವು ಮಡಿಸ್ಕೊಂಡಾಗ ಇದು ಕಿರೀಟ ಬಂತು. ಇವಾಗ ಇಲ್ಲಿ ಒಂದು ಪೇಪರ್ ಇದ್ದದ್ದು ಒಂದು ಲೇಯರನ್ನು ತೊಗೋಬೇಕು. ತೊಗೊಂಡು ಇದರಲ್ಲಿ ಹಾಫ್ ಆಗಿ ಮಡಿಸ್ಬೇಕು. ಯಾವ ಥರ ಅಂತಂದ್ರೆ ಈ ಥರ. ಇವೆರಡಕ್ಕೂ ಅಟ್ಯಾಚ್ ಆಗಿರಬಾರ್ದು.
ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಆಮೇಲೆ ಶಾಲೆಯಲ್ಲಿ ಕೂಡ ಮಕ್ಕಳಿಗೆ ಖುಷಿ ಅನಿಸುತ್ತೆ. ಈ ಥರ ನಾವು ಕಲಿಕೆಯ ಸಾಮಗ್ರಿಗಳನ್ನು ಮಾಡಿದ್ವಿ, ಈ ಥರ ಮಡಿಸಿದ್ದೀವಿ. ಇದೇ ಇನ್ನೊಂದು ಥರ ಇನ್ನೊಂದು ಸೈಡ್ ಮಡಿಸ್ಬೇಕಿದು. ಈ ಥರ ಮಾಡಿ ಸ್ವಲ್ಪ ಇವಾಗ ಈ ಥರ ಆಯಿತು. ಇಲ್ಲಿ ಇನ್ನೊಂದು ಲೇಯರ್ ಇರ್ತದೆ. ಇದು ಏನು ಮಾಡಬೇಕು, ಇದು ಹಾಕಿರೋದನ್ನು ನಾವು ಹಿಂಗೆ ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿದ್ವಿ. ಇವಾಗ ಇದು ಸೈಡ್ ಏನಿರ್ತದಲ್ಲ, ಇದು ಇಲ್ಲಿ ತಂದು ಅಟ್ಯಾಚ್ ಮಾಡಬೇಕು. ಅಂದರೆ ನಾವು ಮಕ್ಳಿಗೆ ಸೈಜ್ ಯಾವ ಥರ ಬೇಕು ಅಂತ ಇಲ್ಲಿ ನಾವು ಇಲ್ಲಿ ಅಟ್ಯಾಚ್ ಮಾಡಿದ್ವಿ ಅಂದರೆ ಸ್ವಲ್ಪ ದೊಡ್ಡವ್ರ ತಲೆಗೂ ಸೈಜ್ ಬರುತ್ತೆ, ಇಲ್ಲಿ ಮಾಡಿದ್ರೆ ಚಿಕ್ಕವ್ರ ಸೈಜ್ ಬರುತ್ತೆ. ಸ್ವಲ್ಪ ನಾನು ಇಲ್ಲಿ ದೊಡ್ಡ ಸೈಜನ್ನೇ ಮಾಡ್ತೀನಿ, ಒಂದು ದೊಡ್ಡ ಸೈಜ್ ಒಂದು ಸಣ್ಣ ಸೈಜನ್ನೇ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನಾನು ಇದು ದೊಡ್ಡವ್ರ ಸೈಜಿಗೆ ಅಂತ ಇಲ್ಲಿ ಎರಡು ಕೂಡಿಸ್ಲಿಲ್ಲ, ನಾನು ಇಷ್ಟೇ ಮಾಡತ್ತೀನಿ. ನೋಡಿ, ಕರೆಕ್ಟಾಗಿ ಬರೋ ಥರ. ಆಯಿತಾ? ಈ ಥರ ಮಡಿಸ್ಕೊಂಡಿವಿ ನಾವು. ಏನು ಕತ್ತರಿ ಬೇಡ, ಗಮ್ಮು ಬೇಡ, ಏನೂ ಬೇಡ. ಬಟ್ ನಾವು ಕಲರ್ ಶೀಟ್ ಮಾಡಿದೀವಿ ಅಂದರೆ ಡೆಕೋರೇಷನ್ಗೆ ಅಂತ ನಾವು ಮಾಡ್ಕೋಬೇಕಾಗುತ್ತೆ ಇದು. ನೋಡಿ, ಇವಾಗ ಇದು ಇನ್ನೂ ಈ ಕಡೆ ಒಂದು ಲೇಯರನ್ನು ಉಳಿದಿದ್ದನ್ನು ಈ ಥರ ಮಡಚ್ಕೊಂಡಿವಿ. ಇದಕ್ಕೇನು ಸ್ಟಿಚ್ ಹಾಕೋದು ಬೇಡ, ಪಿನ್ ಹಾಕೋದು ಬೇಡ. ಇಲ್ಲೇನಿರುತ್ತಲ್ಲ ಇದು ಇಲ್ಲೇನು ಇದು ಒಂದು ಲೇಯರ್ ಬಂದಿರುತ್ತಲ್ಲ, ಇದರಲ್ಲಿ ಈ ಪೇಪರನ್ನು ಒಳಗಡೆ ಹಾಕಿಸ್ಬೇಕು, ಇದರಲ್ಲಿ ಸಿಕ್ಕಿಸ್ಬಿಡ್ಬೇಕು. ಇವಾಗ ನೋಡಿ, ಇದರಲ್ಲಿ ಕರೆಕ್ಟಾಗಿ ಕೂರುತ್ತೆ. ಇದು ಗ್ರಿಪ್ ಆಗಿ ಕೂಡ ಹಿಡ್ಕೊಳ್ಳುತ್ತೆ, ಆಮೇಲೆ ಉಚ್ಚೋದು ಇಲ್ಲ. ನಾವು ಏನು ಪಿನ್ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಇಲ್ಲಿ ಕರೆಕ್ಟಾಗಿ ಗ್ರಿಪ್ಪಾಗಿ ಕೂಡುತ್ತೆ ಇದು. ನೋಡಿ, ಇಲ್ಲಿ ನಾವು ಇಲ್ಲೇನು ಮಾಡಿದ್ವಿ, ಇಲ್ಲಿ ಒಳಗಡೆ ಸೇರಿಸಿದ್ವಿ. ಇಲ್ಲಿ ಒಳಗಡೆ ಇರುತ್ತಲ್ಲ, ಇಲ್ಲಿ ಒಳಗಡೆ ಸೇರಿಸಿದ್ವಿ. ಇವಾಗ ನೋಡಿ, ಇಲ್ಲಿ ಇದು ದೊಡ್ಡವ್ರ ಸೈಜ್. ಇದು ಯಾರಾದರೂ ದೊಡ್ಡವರು ಟೀಚರ್ಸ್ ಹಾಕೋಬೋದು, ದೊಡ್ಡ ಮಕ್ಕಳ ತಲೆ ಸ್ವಲ್ಪ ದೊಡ್ಡದಿತ್ತಂದ್ರೆ ಈ ಥರ ಹಾಕೋಬೋದು. ಇದು ಮುಂದೆ ಮಾಡಿ ತಲೆಗೆ ಹಾಕಿಸ್ಬೇಕು, ಇದು ಹಿಂದೆ ಆಗಬೇಕು. ಇದು ಇಲ್ಲಿ ಮಡಿಸಿರೋದು ಹಿಂದೆ ಆಗಬೇಕು. ಇದು ಕಿರೀಟ ಥರ. ನಿಮ್ಮ ಕಲರ್ಸಲ್ಲಿ ಏನಾರು ಮಾಡಬೇಕು ಅಂತಂದ್ರೆ ಈ ಥರ ಏನು ಕಲರ್ ಶೀಟ್ಸ್ ಇರ್ತಲ್ಲ, ನೀವು ಇಲ್ಲಿ ಅಂಟಿಸ್ಕೊಂಡು ಡೆಕೋರೇಟ್ ಕೂಡ ಮಾಡ್ಬೋದು. ಬಟ್ ನಾನು ಇಲ್ಲಿ ಡೆಕೋರೇಟ್ ಮಾಡಲಿಲ್ಲ, ಯಾಕಂದರೆ ಈ ಥರ ಅಂಟಿಸ್ಕೊಂಡು ಏನಾದರೂ ಒಂದು ಸ್ವಲ್ಪ ಅಂಟಿಸ್ಕೋಬೇಕು. ಬಟ್ ಕಲರ್ ಶೀಟ್ ಆದರೆ ಇಲ್ಲಿ ಹೇಳಿದನಲ್ಲ, ನಿಮ್ಮ ಸಾರಿಗಳಿಗೆ ಬಂದಿರುತ್ತೆ, ಆಮೇಲೆ ಕುಚ್ಚು ಹಾಕುವಾಗ ಮನೆಗಳ ಉಳಿದಿರುತ್ತೆ, ವೇಸ್ಟ್ ಇರುತ್ತೆ. ಇಲ್ಲೆಲ್ಲ ನೀವು ಇಲ್ಲಿ ಅಂಟಿಸ್ಕೊಂಡು ಇಲ್ಲಿ ಡೆಕೋರೇಷನ್ ಕೂಡ ಮಾಡ್ಕೋಬೋದು. ಇದು ಕಿರೀಟ ರೆಡಿ ಆಯಿತು. ಇನ್ನೊಂದು ಚಿಕ್ಕ ಮಕ್ಕಳಿಗೆ ಸೈಜ್ ಅಂತ ಮಾಡುವಾಗ ಇನ್ನೊಂದು ಮಕ್ಕಳ ಸೈಜ್ ಯಾವ ಥರ ಮಾಡಬೇಕು ಅಂತ ನಾನು ಇನ್ನೊಂದು ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಟ್ಟು ಮಾಡಿದ್ದೆ. ಬಟ್ ಇವಾಗ ಗ್ಯಾಪ್ ಕೊಡೋದು ಬೇಡ, ಯಾಕಂದರೆ ಇವಾಗ ನಾವು ಮಕ್ಕಳ ಸೈಜನ್ನು ಮಾಡಬೇಕಾಗಿದೆ. ಇವಾಗ ನಾವು ಮಕ್ಕಳು ದೊಡ್ಡ ತಲೆ ಇದ್ದಾಗ ತಲೆ ದೊಡ್ಡ ಸೈಜ್ ಅಂತ ಮಾಡಿದ್ವಿ, ಇವಾಗ ಚಿಕ್ಕದಾಗಿ ಮಕ್ಕಳಿಗೆ ಆಗಿರುವಂಥದ್ದು ನೋಡಿ. ಅದೇ ಥರನೇ ಇದು ಮಡಚ್ಕೋಬೇಕು ನೋಡಿ. ಇದು ಕೂಡ ಈ ಥರ ಮಡಚ್ಕೋಬೇಕು. ನಂತರ ಇಲ್ಲಿ ಒಂದು ಪೇಪರನ್ನು ಇದು ತಗೊಂಡು ಸ್ವಲ್ಪ ಹಾಫ್ ಆಗಿ ಮಡಚ್ಬೇಕು. ಇದು ನೋಡಿ ಕರೆಕ್ಟ್ ಆಯಿತಾ? ಹಾಫ್ ಆಗಿ ಮಡಚಿದಾಗ ನೋಡಿ ಇದನ್ನು ಇನ್ನೊಂದು ಸಲ ಫೋಲ್ಡ್ ಮಾಡಬೇಕು. ಕರೆಕ್ಟಾಗಿ ಇಲ್ಲಿ ಏರ್ ಹೋಗೋ ಥರ ಮಾಡಬಾರ್ದು. ಏರ್ ಹೋಗಿದ್ರೆ ಉಬ್ಬಿ ಬಿಡುತ್ತೆ, ಆಮೇಲೆ ಗಾಳಿಯಿಂದ ಪೇಪರ್ ಆಚೆ ಬರೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಇದೊಂದು ಕರೆಕ್ಟ್ ಆಯಿತು ಒಂದು ಸೈಡು. ಇವಾಗ ಈ ಸೈಡು ನೋಡೋಣ. ಸ್ವಲ್ಪ ನಾವು ಈ ಕಡೆ ಡಬ್ಬ ಆಗಿ ಹಾಕುವಾಗ ಸ್ವಲ್ಪ ಸರ್ದಾಡುತ್ತೆ. ಹಾಗಾಗಿ ಇವಾಗ ನೋಡಿ ಇವೆರಡನ್ನು ಅಂಟಿಸ್ಬೇಕಿದು. ಇಲ್ಲಿ ಏನು ಗೆರೆಗಳಿರುತ್ತಲ್ಲ ಇಲ್ಲಿ ಬಂದು ಅಂಟಿಸ್ಬೇಕಿದು. ಯಾಕಂದರೆ ಸಣ್ಣ ಮಕ್ಕಳಿಗೆ ಚಿಕ್ಕದಾಗಿ ಸೈಜ್ ಮಾಡುವಂಥದ್ದು ಇದು ತುಂಬಾ ಈಸಿ ಆಗುತ್ತೆ. ಆಮೇಲೆ ಬೇಗ ಕೂಡ ಹಾಕೋದು. ಸ್ವಲ್ಪ ಒಂದು ಮಾಡೋ ತನಕ ಟೈಮ್ ತೊಗೊಳುತ್ತೆ, ಬಟ್ ನಾವು ಬೇಗ ಬೇಗ ಮಾಡಿದ್ರೆ ಅನುಕೂಲ ಆಗುತ್ತೆ. ಇವಾಗ ನೋಡಿ ನಾವು ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀವಿ. ಇವಾಗ ಗ್ಯಾಪ್ ಬಿಡೋದಿಲ್ಲ, ಯಾಕಂದರೆ ಇದು ಸಣ್ಣ ಮಕ್ಕಳಿಗೆ ಇಲ್ಲಿ ಸ್ವಲ್ಪ ಮೆಜರ್ಮೆಂಟ್ ಕಡಿಮೆ ಆಗುತ್ತೆ. ಇದು ಸ್ವಲ್ಪ ಗ್ಯಾಪ್ ಬಿಟ್ಟಾಗ ದೊಡ್ಡದಾಗುತ್ತೆ, ಹಾಗಾಗಿ ದೊಡ್ಡವ್ರ ತಲೆಗೆ ಬರೋ ಥರ. ಈಗಿದು ಚಿಕ್ಕ ಮಕ್ಕಳಿಗೆ ಇದು ಸೈಜ್. ಇದು ತುಂಬಾ ಈಸಿ ಆಗಿರುವಂಥದ್ದು. ಆಮೇಲೆ ಹರಿನೂ ಕೂಡ ಇಲ್ಲ. ಇದು ಮಡಚಬೇಕು ಈ ಥರ. ನಾನು ನಿಮಗೆ ಆಲ್ರೆಡಿ ಇವಾಗ ಒಂದು ತೋರಿಸಿದ್ದೀನಿ, ಇನ್ನೊಂದು ಸಲ ಇರಲಿ ಅಂತ ಸಣ್ಣದಾಗಿ ಸೈಜನ್ನು ಮಾಡ್ಕೊಳ್ಳೋದನ್ನು ಕೂಡ ತೋರಿಸಿದ್ದೀನಿ. ಇವಾಗ ಇದು ಒಳಗೆ ಏನು ಪೇಪರ್ ಇರುತ್ತಲ್ಲ ಅದರಲ್ಲಿ ಇದು ಲಾಕ್ ಮಾಡಿಬಿಡ್ಬೇಕು. ಯಾವುದೂ ಗಮ್ ಅಂಟಿಸೋದು ಬೇಡ, ಪಿನ್ ಹಾಕೋದು ಬೇಡ, ಏನೂ ಬೇಡ. ನೋಡಿ ಇವಾಗ ಕರೆಕ್ಟಾಗಿ ಆಯಿತು, ಆಯ್ತಲ್ಲ. ಇವಾಗ ನೋಡಿ ಇದೇ ಥರದ್ದು ನಾನು ಒಂದು 10-12 ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳಿಗೆ ಅಂತ. ನೋಡಿ ಇಷ್ಟೊಂದೆಲ್ಲ ಮಾಡಿಕೊಂಡು ಈ ಥರ ಫೋಲ್ಡಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಎಲ್ಲ ಮಕ್ಕಳಿಗೆ ಒಂದೊಂದು ಬರಲಿ ಅಂತ, ಚಿಕ್ಕ ಮಕ್ಕಳಿಗೆ. ನೋಡಿ ಈ ಥರ ಸೈಜ್ಗಳನ್ನು ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಮಕ್ಕಳಿಗೆ ಹಾಕಿದಾಗ ಯಾವ ರೀತಿ ಕಾಣ್ತಾರೆ ಅನ್ನೋದನ್ನು ನೋಡೋಣ. ನೋಡಿ ಈ ಥರ ಪ್ರತಿಯೊಂದನ್ನು ಈ ಥರ ಹಾಕಿದ್ದೀನಿ. ನಾವು ಕೂಡ ಹಾಕೋಬೋದು, ಮಕ್ಕಳ ಜೊತೆ ನಾವು ಹಾಕೊಂಡ್ರೆ ಮಕ್ಕಳು ತುಂಬ ಖುಷಿ ಪಡ್ತಾರೆ. ಹಾಗಾಗಿ ಮಕ್ಕಳಿಗೆ ಖುಷಿ, ನಮಗೂ ಖುಷಿ. ಈ ಥರ ಮಾಡ್ಕೋಬೇಕು. ಒಂದು ಕೂಡ ಚಂದಾಗ್ಯದ ಇದು? ಅವಳ ತಲೆ ಸೈಜ್ ಎಲ್ಲ ಸಣ್ಣದಾಗಬೇಕಾಗಿತ್ತಲ್ಲ ಆಕಿಗೆ. ಹಾ, ನಮ್ಮ ಖುಷಿ ನೋಡು, ಖುಷಿ. ಹಾ, ಏ ಬಟನ್ ಬಿಡಂಗದ. ಹಿಂದೆ ಸರಿ ಇನ್ನೊಂದ್ ಜರ. ಹೂವ ಸುಷ್ಮಾ ಹಿಂದೆ ಸರಿದ್ ನೋಡು. ನೋಡಿಲ್ಲ ಕಲ್ಬುರ್ಗಿ ಹರಿಬೇಡ್ರ ಇವು ಮನಿ ಒಯ್ರಿ. ಏನು ರಾಜ ರಾಜಾದಿ ರಾಜ. ಮೂಸು ಮೂಸು ಮೂಸು. ಹಾ, ಆಯ್ತು. ಚಂದ ಆಯ್ತು. ಕೈ ಹಿಡಿಬೇಡ್ರಿ ಯಾರು. ಸರಿ, ಚಂದ ಆಯ್ತು. Okay okay.
ಈ ಎಲ್ಲ ಮಕ್ಕಳು ತುಂಬ ಖುಷಿಯಿಂದ ನಲಿತಾ ಇದ್ದರು. ಯಾಕಂತಂದರೆ ಕಲಿಕಾ ಹಬ್ಬದಲ್ಲಿ ಮಾಡಿರುವಂತಹ ಈ ಕಿರೀಟವನ್ನು ನೋಡಿ ಅವರಿಗೆ ಧರಿಸಿದ ಕೂಡ ತುಂಬಾ ಖುಷಿ ಅನ್ನಿಸ್ತು ಅವರಿಗೆ. ನೋಡಿ ಯಾವ ಥರ ಹಾಕ್ಕೊಂಡು ಯಾವ ಥರ ನಿಂತಿದ್ದಾರೆ ಅಂತ ತುಂಬಾ ಖುಷಿ ಅಲ್ವಾ ಅವರಿಗೆ ಈ ಥರ ಆ್ಯಕ್ಟಿವಿಟೀಸ್ಗಳನ್ನ ನಾವು ಮಾಡಿದರೆ. ಆಮೇಲೆ ಅವು ಕೂಡ ಖುಷಿ ಪಡುತ್ತೆ, ನಮಗೂ ಕೂಡ ಖುಷಿ. ಆಮೇಲೆ ಕಲಿಕೆಯಲ್ಲಿಯೂ ಕೂಡ ಈ ಥರ ಕಲಿತೀವಿ, ಈ ಥರ ಕಲಿಸ್ತೀವಿ ಅಂತಲೂ ಖುಷಿ ಆಗುತ್ತೆ. ನೋಡಿ ಒಬ್ಬೊಬ್ಬರ ಮುಖದಲ್ಲಿ ಎಷ್ಟೆಲ್ಲ ಲವಲವಿಕೆಯ ನಗು ಮೊಗವನ್ನು ಕಾಣಿಸ್ತಾ ಇದೆ ಅಂತ ತುಂಬಾ ಖುಷಿ ಆಯ್ತು ಇದು ನಮ್ಮನ್ನು ನೋಡಿ. ನೋಡಿ ಯಾವ ಥರ ಕಾಣ್ತಿದ್ದಾರೆ ಅಂತ ಖುಷಿ ಅಲ್ವಾ ಇದು ಅವರಿಗೆ. ಹಾಗಾಗಿ ಈ ಥರ ಮಾಡಿ ನಾವು ಅವರನ್ನು ಮನರಂಜಿಸಿದ್ವಿ. ಆಮೇಲೆ ತುಂಬಾ ಫೋಟೋಕ್ಕೆ ಫೋಸ್ ಕೊಟ್ಟರು. ಆಮೇಲೆ ನಾವು ಕೂಡ ಟೀಚರ್ಸ್ ಸೇರಿ ಆ ಥರ ಕಿರೀಟವನ್ನು ಧರಿಸ್ಕೊಂಡು ಮಕ್ಕಳಿಗೆ ತುಂಬಾ ಖುಷಿಪಡಿಸಿದ್ವಿ. ಆಮೇಲೆ ಈ ಥರ ಕಿರೀಟಗಳನ್ನು ನೀವು ಕೂಡ ಮಾಡಿ ಆಮೇಲೆ ಮಕ್ಕಳಿಗೂ ಕೂಡ ಖುಷಿಪಡಿಸಿ ಅಂತ ಹೇಳ್ತೀನಿ. ನೋಡಿ ಇದು ಎಲ್ಲದಕ್ಕೂ ಇದು ಮಕ್ಕಳ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಈ ಥರ ಕಿರೀಟಗಳನ್ನು ಆಮೇಲೆ ಕಲರ್ ಶೀಟ್ಗಳಿಂದ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ ಯಾವ ಥರ ಎಲ್ಲರೂ ಕೂಡಿ ಫೋಟೋವನ್ನು ತಗೊಂಡ್ವಿ. ಆಮೇಲೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, ಧನ್ಯವಾದಗಳು.